ಒಳ್ಳೇದ್ ಹೆಂಗಿರ್ತತಲ್ಲ? ಅಲ್ಲ, ಒಳ್ಳೇದ್ ಹೆಂಗಿರ್ತತ ಅದು? ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂಗ ಕೂಡಿ ಗಡ ಆಗುವ ನಾನು ನೀನು ಜೋಡಿ. ಬಳಿ ಬಾರ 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 ಬಾಳಿನ ರಾಜ ನನ್ನ ಬಣ್ಣದ ತೇಜ, ಬಾರ ಬಾಳಿನ ರಾಜ ನನ್ನ ಬಣ್ಣದ ತೇಜ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳವಿದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನಾ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳವಿದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೇನ. ಬಾರ ಬಾಳಿನ ರಾಜ ಬಣ್ಣದ ತೇಜ, ಬಾಳಿನ ರಾಜ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂಗ ಕೂಡಿ ಗಡ ಆಗುವ ನಾನು ನೀನು ಜೋಡಿ.
ಬಳುರೇ ಬಳು ಬಳುರೇ ಅಲ್ಲ ಸಾರಥಿ, ಹಿಂದೆ ನಡೆದ ಘಟನೆ ನಮ್ಮ ರಾಜನಿಗೆ ತಿಳಿಸಿದನು.
ಭೂಪತಿ. ಹಾ.
ಮುಂದೆ ನಡೆಯಬೇಕಾದ ಕಾರ್ಯನಿಮಿತ್ತ ಹೊರಡಬೇಕಿದೆ.
ಹಾ.
ಚೂಟಿಯಿಂದ ಗಂಧರ್ವ ಲೋಕಕ್ಕೆ ರಥವನ್ನು ಬಿಡುವಂತನಾಗಲೇ ಸಾರಥಿ. ಓಡಿಸಿದೆ ಬೇರೆ ಜಾಗೃತಿ.
ನಿಮ್ಮ ಎಷ್ಟಂದ ಭೂಪತಿ?
ಬಲೇ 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 ಬಲೇ. ಹೌದವಾ?
ಭಲ್ ಭಲಿರೆಲೈ ಸಾರಥಿ.
ಭೂಪತಿ.
ಪ್ರಚಂಡ ಬಲ ಮಂಡಿತರಾದ ದುಡ ಬಲದೆಂಬ ಜಡ ದೇಗಳ ಅಗ್ನಿಯಂತೆ ಸರ್ರನ ಕುಡಿದು ಬತ್ತಿಸಿ ಬಯಲು ಮಾಡಿ ಹಸ್ತಿನಾವತಿಯಂ ಬಿಡುವುದಿಲ್ಲ ಸಾರಥಿ.
ಹಾ. ಭೂಪತಿ.
ಕರ್ಣ ದ್ರೋಣಗಳ ಮುಂಭಾಗ್ಯ ಚೂಟಿಯಿಂದ ರಥವನ್ನು ಬಿಡು ಸಾರಥಿ. ಹೋಗನೆ ಅತಿ ಜಾಗೃತಿ.
ನಿಮ್ಮ ಹೆಸರಂತೆ ಭೂಪತಿ?
ಎಲೆ ಮೂರ್ಖ,
ನಿನಗೆ ಎಷ್ಟು ಗರ್ವ, ನಿನ್ನ ಗೆದ್ದು ದ್ರೋಣಾದಿ ನಾಯಕರನ್ನು ಗೆದ್ದ ಬಳಿಕ ಈ ಹಸ್ತಿನಾಪುರ ನಿನ್ನ ವಶವಾಗುವುದು.
ನಿನಗೆ ಎಷ್ಟು ಗರ್ವ, ಸಾಧ್ಯವಾಗದಲೇ ಮೂರ್ಖ.
ಬಂಡ, ನಿನಗೆ ನಾನೇ ಬಂಡ.
ಎಲೈ ಪುಂಡ ಕರ್ಣನೇ,
ಎಲೈ ಚಿತ್ರಸೇನನೇ,
ನಿನಗೆ ನಾನೇ ಗಂಡನೆಂದು ನುಡಿಯ
ಸಹಜವಾಗಿ ನುಡಿದನು.
ಓಲರ ಗಂಡಗಲಿ ರಣ ಮಂಡಳದಳ ಮಂಡೆಯನ್ನು ದಿಂಡು ದಿಡುವ ಚಂಡ ಪ್ರಚಂಡ ಹರಿದಿ ಮೀರಿ ಮಾರ್ತಂಡ ಭುಜ ಬಲ ತಂಡ ಕಂಡ ಕಂಡ ಎಂಬ
ಸಹಜವಾಗಿ ಭೂಮವನರೇ ಅಧಮ.
ಲೇ ಮೂರ್ಖ,
ಎಲೈ ಅಧಮ,
ಕೇಳು ಮಾತನ್ನೇ ಆಳಿಸಿದರೆ ನಿನ್ನ ನಾಲಿಗೆ ಕಿತ್ತಿ ಬೊತ್ತಿ ಸುರ ಮೆಚ್ಚುವಂತೆ ನಿನ್ನ ಪಕ್ಕೆಲವ ಚಟ ಚಟನ ಮರೆದ ಕಟ ಕಟನ ಕಡಿದು ಭೂತಡಗ ತೋರಿಸುವೆ. ಎಳೆ ಭ್ರಷ್ಟ,
ಎಲೈ ದುರ್ಮದುಷ್ಟ,
ಕುರು ಮಂಡಲೇಶ್ವರನಾದ ಮುಷ್ಟಿ ಅನ್ನವನುಂಡು ಬಂಡ ಬಂಡು ಬಾಳುವ ಬಂಡವನು ನೀನಲ್ವೇನೋ?
ಏನು ಮಾತನಾಡಿದ್ರೆ ಮೂಡು.
ಬಾಪು ಬಾಪುರ ಭೂಮಂಡಲೇಶ್ವರನಾದ ಚಿತ್ರಸೇನ ಬಂಡನಾಗೋದೇನೋ ಚಂಡ.
ಸಹಜವಾಗಿ ಆಗೋದ್ರೆ ಬಂಡ.
ಎಲೈ ಲಂಡ ಕರ್ಣನೇ, ಓಲಿರ ಓಲೆ ಲೋಕ ವಿಕ್ರಮೆಂದು ಲಕ್ಷಕ್ಕೂ ಸಾವಿರದ ಅಲಕ್ಷ್ಯ ಮಾಡುವ ಮೂರ್ಖ ಎನ್ನ ಮಾಡಿದ ತರ್ಕ.
ಎಲೈ ಲಾಂಡ ಚಿತ್ರಸೇನನು, ಬಳಿರೈ ಎಲೈ ಗಂಧರ್ವ,
ಎಲೆ ಮೂರ್ಖ,
ನಿನ್ನಂತ ಹದಮ ಸಂಗಟ ಕಥನ ಮಾಡುವುದ ನನಗೆ ಸರಿ
ಅದಿಯಾತಕ್ಕೆ ಸರಿಯಾದಲೆ ಮೂರ್ಖ.
ಏತಕ್ಕೆಂದರೆ ಬಳಿರಿ ಅಷ್ಟ ದಿಕ್ಪಾಲಕರ ಸಹಿತವಾದ ಸ್ವರ್ಗಕ್ಕೆ ಅಧಿಪತಿಯಾದ ದೇವೇಂದ್ರನ ಪರಯಳ.
ಓಲಿರ ಓಲೆ. ನಿನ್ನಂತ ಆದಮನ ಕೊಲ್ಲುವುದಕ್ಕೆ ಆ ದೇವೇಂದ್ರಲ್ಲೇ ಮೂರ್ಖ.
ಬೋಳಿರ ಈ ಕಾಲದಲ್ಲಿ ಕೌರವನಿಗೆ ಶರಣಾಗತನಾಗಿ ಬೇಡಿಕೊಂಡರೆ ನಿನ್ನ ಶರಣ ಬಿಡುವನ? ಬೋಳಿರ್
ಇಲ್ಲವಾದ ಏನು ಮಾಡಲೇ ಮೂರ್ಖ?
ಬೋಳಿರ
ಮತ್ತೊಮ್ಮೆ ಇಂಥ ಮಾತುಗಳು ಚರಿಸಿದರೆ ನಿನ್ನ ಬಕ್ಕೆಲಬಗಳು ನುಚ್ಚು ನೂರು ಆಕಂತೆ ಮಾಡಿಬಿಡುವನ. ಹುಚ್ಚ, ಎಚ್ಚರಿಕೆಯಿಂದ ಮಾತನಾಡಲೆ.
ಎಲೈ ಭಕ್ತರು ಯಾದ ಕರ್ಣ, ನೀನು ದಾವ ದೊಡ್ಡ ಸಂಪನ್ನ
ಕೋಟೆ ಸಂಪನ್ನ
ಧರ್ಮಿಷ್ಠನಾದ ಪಾಂಡವರೊಳ್ಳು ವೈರೋತ ದೊಡ್ಡ ದುಷ್ಟನಾದ ಕೌರವರ ಮನೆಯಲ್ಲಿ ಸೇರಿ ಸೇವಾರು ಹೊತ್ತು ಕಳೆಯುವ ನೀನಲ್ಲವನು.
ಮಾತನಾಡಲೇ
ನೀನು ಮೀನು ಹಿಡುವುದಕ್ಕೆ ತಕ್ಕಾಚಾರ ಇಲ್ಲೇ ನೀಚತ್ವರೇ.
ರೇ ಭ್ರಷ್ಟ, ರೇ ಭ್ರಷ್ಟಾತ್ಮನೇ,
ನೀಚನಾದ ಕೊರಬಲ್ಲವನಿಗೆ ಬಲ್ಲಿದರಳು ಗಂಧರ್ವರ ಅಡ್ಡ ಬಿದ್ದು ಬೇಡಿಕೊಳ್ಳಬೇಕೇ? ಈ ಸ್ಥಳ ಅವರ ದಿಷ್ಟಕ್ಕೆ ಮನುಷ್ಯನ ಮತ್ತೊಮ್ಮೆಂದ ಮಾತನಾಡಿದರೆ ಕೌರವ ತಂಡೆಯನ್ನು ಬಿಡಿಸಿ ಮೀನು ಇಡುವುದಕ್ಕೆ ಪೆಂಡಿಯಂ ತೋರಿಸು ಹುಚ್ಚ. ಎಚ್ಚರಿಕೆಯಿಂದ ಮಾತನಾಡೋ ಚುಚ್ಚ ಮಾನವ.
ಚಿತ್ರಸೇನ, ಇದು ಎಂಥ ದಡ್ಡತನ!
ಏನು ಮಾತನಾಡಲೇ ಮೂರ್ಖ?
ಈಗಿನ ಯುದ್ಧದೊಳ ನಿನ್ನ ಬಿಕ್ಕರವ ಮುರಿದು ನಿನ್ನ ಜಾಲೆಯನ್ನು ಕಳೆದು ನಿನ್ನ ರುಂಡ ಖಂಡಿಸಿ ಬಿಡುವನ.
ಸ್ವಲ್ಪ ತಾಳೆ, ಯಾರು ಸೋಲೋ ಮೂರ್ಖ?
ಕೋದಂಡದಿಂದ ನಿನ್ನ ಬಾಣಗಳ ಮಧ್ಯ ಮಾರ್ಗದಲ್ಲಿ ಖಂಡಿಸಿ ಬಿಡುವನ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲರ ಅದಮ, ನೋಡಿಕೊಳ್ಳನ ಎನ್ನಯ ಪರಾಕ್ರಮ.
ಅದೇ ಪ್ರಕಾರಕ್ಕೆ ವಿದ್ಯಕ್ಕೆ ಪಾಮರ ಸೇರಿ ಬಿಡ ನೇಮಪುರ
ಅದೇ ಪ್ರಕಾರ ಜಾಗ್ರತೆಯಿಂದ ಸಿದ್ಧಕ್ಕೆ
ಬಲಿದೆಯಲೈ ಸಾರಥಿ.
ಭೂಪತಿ,
ಕರ್ಣ ಶಕುನಂ ಜಯಿಸಿ ಓಡಿಸಿದನು ಕುರುಮಂಡಲೇಶ್ವರನಾದ ಕೌರವನು ಒಬ್ಬನೇ ಉಳಿದರನ ಅಲಾ ಸಾರಥಿ.
ಹ ಭೂಪತಿ,
ಆದ್ದರಿಂದ ಭಕ್ತ ಜನ ಪ್ರೇಮಿಯಾದಿ ಸದಾಶಿವನ ಹಗೋರ ದಾನ ಮಾಡಿ ಮಾಯಾ ಜಲಂಬಿಸಿ ಶಾರ್ದೂಲ ಸಿಂಹರಥ ಸೃಷ್ಟಿಸಿ ಆ ಭ್ರಷ್ಟನಾದ ಕೌರವನ ಸೆರೆಯನ್ನು ಬಿಡುವನು ನೋಡು ನೋಡಲೇ ಸಾರಥಿ.
ಹ ಮೆಚ್ಚನ ಭೂಪತಿ.
ಒಳಿರೇ ಎಲ್ಲ ಈ ಬಂದ ಹೊಳಿರೇ ಎಲ್ಲ ಈ ಬಂಡ ಗಂಧರ್ವ
ಲೇ ಭ್ರಷ್ಟ,
ಉಂಡ ಬೀಜನೆದರಿಗೆ ಅಡ್ಡಿ ಎಲ್ಲದೆ ಬಿಡ ನುಡಿಗಳಂ ನುಡಿಯಲಿಕ್ಕೆ ಏ ನಿನ್ನ ಬಾಯಿ ಉದ್ದವಾಯ್ದನು
ಸಹಜವಾಗಿ ಉದ್ದವಾಯ್ತಿಲೇ ಮೂರ್ಖ.
ಲೇ ಬಂಡ
ಲೇ ಭ್ರಷ್ಟ,
ಬೋಳಿರೇ ಬುಂಡಿಗೆ ಕದಲಿಸಿ ಎಂಡು ಭೂತಗಳಿಗೆ ಆಹುತಿ ಹಾಕಿಸುವೆ.
ಸ್ವಲ್ಪ ತಾಳೆ ಮೂರ್ಖ.
ಬಳಿ ಬಳಿ ರೇಯಲ ಈ ಸಾರಥಿ.
ಭೂಪತಿ,
ಈ ಅಧಮ ನನ್ನ ಎಡೆದ ಅಸ್ತಿನಾವತಿಯ ಕಾರಾಗೃಹದೊಳು ಸೇರಿಸಿ ಕಂಡಿಯ ಸಾರಥಿ, ತಡ ಮಾಡದೆ ಹೋಗನೆ ಅತಿ ಜಾಗ್ರತೆ.
ನಿಮ್ಮ ಎಷ್ಟಂತ ಭೂಪತಿ?
ಯಾರು ನೋಡ್ರ
ಹೊಲಿದ ಎಲೈ ದುರನಾದ ಕೌರವ,
ನೀಚಾತ್ಮನಾದ ಚಿತ್ರಸೇನ
ಇಲಿಯ ಪಂಥವ ಹುಲಿಯ ಮುಂದೆ ಸಫಲವಾಗುವುದೇ?
ಸಹಜವಾಗಿ ಆಗುವುದ
ಇಲೇ ನರಹುಲಿಯೇ, ನೀನು ಎನಗೆ ಸಮಾನವೇ?
ನರಪಶುವೆ ಸಹಜವಾಗಿ ಸಮಾನವೇ ಮುಡ.
ಅಥವಾ ನಿನ್ನ ಬೆಲ್ಲ ಬಾಣ ಪ್ರತಾಪ ಎನ್ನ ಮುಂದೆ ತೋರ ಬಂದೆಯ?
ಸಹಜವಾಗಿ ತೋರ ಬಂದಿರುವನು ಮಾಡುವುದೇನು?
ಆ ಬಿಲ್ಲಿನ ಭಯವು ಎನಗೆ ಸ್ವಲ್ಪವಾದಲಿಲ್ಲ.
ನಿನ್ನ ಬಿಲ್ಲಿನ ಬಾಣವನೆಲ್ಲಿಗೆ ಸ್ವಲ್ಪವಿಲ್ಲಲೇ
ಲೇ ಮೂರ್ಖ, ಓಲಿರ ನಿನ್ನ ಬೆಲ್ಲ ಬಾಣ ಎನ್ನ ಅಲ್ಲು ಮಸಿವ ಸಣ್ಣ ಗಡ್ಡಿಯ ಸಮನ ಕೌರವ, ನಿನಗೆ ಯಾತಕ್ಕೆ ಇಷ್ಟೊಂದು ಪೌರುಷವ?
ಏ ಮುಡ. ಒಲಿರೇ ಎಲ್ಲ ಚಿತ್ರಸೇನ.
ಲೇ
ಎಂತ ದಡ್ಡತನ!
ಸ್ವಲ್ಪ ತಾಳೆ ಮೂರ್ಖ,
ಪುರತ್ವೇ ಸ್ವರೀಪಿಯಾದ ಎನ್ನ ಬಾಣದ ಬಾಯಿಗೆ ತುತ್ತಾಗೆ ಏತಕ್ಕೆ ಸಾಯ್ತೆ?
ಸ್ವಲ್ಪ ತಾಳೆ, ಯಾರು ಸಾಯುವುದಲ್ಲೇ ಮೂರ್ಖ?
ನಿನ್ನ ಮುಖಕ್ಕೆ ಕಪ್ಪು ಬರೆಸುವೆನ, ಜಾಗೃತಿಯಿಂದ ಯುದ್ಧಕ್ಕೆ ಸಿದ್ಧನಾಗಲೇ ಬಂಡ. ಏ ಮುಡ
ಅದೇ ಪ್ರಕಾರಕ್ಕೆ ವಿದ್ಯೆ ಲೇ ಭ್ರಷ್ಟ,
ಮುಡ, ಕದನ ಮಂಡಲದಲ್ಲಿ ಹಾರುವುದು ನೋಡ ಗಗನಾಂತರಕ್ಕೆ ನಿನ್ನ ರುಂಡ.
ಅದೇ ಪ್ರಕಾರಕ್ಕೆ ವಿದ್ಯೆಕಿನಲ್ಲಿ ಪಾವರ ಸೇರಿ ಬಿಡಲೇ ಮಾಪುರ.
ಭೂಪತಿ,
ಈ ಕುಲ್ಲ ಕೌರವನು ಪಿಡಿದು ಕರಾಚರಂ ಬಂದಿಜೋ.
ಹ.
ಎಲೈ ಕುಲ್ಲ, ಈಗ ನಿನ್ನ ಬಲ್ಲಿದ ಪೌರುಷ ಎತ್ತಲವಾಯ್ತು. ಲಲ್ಲೆಯರಂತೆಯನ್ನ ಪಾದ ಪಲ್ಲವರಲ್ಲಿ ಕರಾಚರಂ ಸೊಲ್ಲು ಸೊಲ್ಲಿಯ ಸ್ಮರಣೆ ಬೇಡಿಕೊಳ್ಳುವುದಕ್ಕೆ ಒತ್ತ ಬಂದಿತು. ಥು, ನಿನ್ನ ಗತಿ ಹೇಗಾಯ್ತು? ಬೋಲಿರ ಗಂಡುಗಲಿ ಭೂಮಂಡಲಿ ನಂಬ ಸೊಲ್ಲಿಯಲ್ಲಿ ಅಲಗಿತು. ನಿನ್ನ ಬಿಲ್ಲು ಬಾಣ ಎತ್ತಲವಲ್ಲವ. ನಿನ್ನ ಕಷ್ಟವನ್ನು ಪರಿಹರಿಸುವುದು ಇಲ್ಲಿ ಯಾರಿಲ್ಲ ಬುದ್ಧಿಪತಿ. ಥು, ಎಷ್ಟು ಪೌರುಷ ಮಾಡ್ತಾನೆ ನಾಳತಿ. ಬಲಿರೆಯಲ ಸಾರಥಿ.
ಭೂಪತಿ,
ಅವನಮ್ಮೆನ್ನ ರಥಕ್ಕೆ ಬಂಧಿಸು, ಹಿಂದಿರ ಲೋಕಕ್ಕೆ ರಥ ಮಾರಿಸು.
ಹ.
ಅಯ್ಯೋ, ಎನ್ನ ಪ್ರಾಣಕಾಂತನಿಗೆ ಎಂಥ ಪರಿಸ್ಥಿತಿಯು ಬಂದು ಒದಗಿತು. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಕರ್ಣ ದ್ರೋಣ ಕೃಪಾ ಶಲ್ಯರು ಎತ್ತ ಮಾಯವಾಗೆ ಹೋದರ. ಕರ್ಣ ದ್ರೋಣ ಕೃಪಾ ಶಲ್ಯರು ಎತ್ತ ಮಾಯವಾಗಿ ಹೋದರು. ಎನ್ನಯ ಕಾಂತಗೆ ಎಂಥ ಕಷ್ಟವೋ, ಎನ್ನಯ ಕಾಂತನಿಗೆ ಎಂಥ ಕಷ್ಟವು ಬಂದಿತು ನಾನು ನೋಡಲಾರೆನೋ, ಬಂದಿತು ನಾನು ನೋಡಲಾರೆನೋ. ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಯ್ಯೋ ದೈವವೇ, ಇದು ಯಾವ ನ್ಯಾಯವೇ? ಅಪ್ಪ ಸಾರಥಿ, ಅಯ್ಯೋ ಎನ್ನ ಪ್ರಾಣಕಾಂತನಿಗೆ ಎಂಥ ಕಷ್ಟವೂ ಬಂದು ಒದಗಿತು.
ಹೌದಮ್ಮ ಜನನಿ.
ಸಾರಥಿ, ಗಂಧರ್ವನಲ್ಲಿಗೆ ಹೋಗಿ ಪತಿಯ ಸೆರೆಯನ್ನು ಬಿಡಿಸಿ ಎಂದು ಬೇಡಿಕೊಳ್ಳೋಣ ಸಾರಥಿ, ಹೋಗೋಣ ಜಾಗೃತಿ.
ತಾಯಿ, ನಿಮ್ಮ ಇಷ್ಟಂದಾಗಲೇ ತಾಯಿ.
ನಮೋ ನಮೋ ಅಂದು ಬೇಡಿಕೊಳ್ಳುವುದಕ್ಕೆ ನೀನು ನಾಲಿ ಸುರಮಣಿ.
ಅಣ್ಣಯ್ಯ,
ಹಾಯೇ ಭಾನುಮತಿ,
ಕೌರವನ ಸತಿಯು ನನ್ನ ಹೆಸರು ಭಾನುಮತಿ ಎಂದು ಕರೆಯುವರು.
ಇಲ್ಲವಂದರಮ್ಮ ಭಾನುಮತಿ.
ಅಣ್ಣಯ್ಯ,
ಹಾಯೇ ಭಾನುಮತಿ,
ಎನ್ನ ಪ್ರಾಣಕಾಂತನು ಅಂಥ ಅಪರಾಧವನ್ನು ಮಾಡಿದನೆ.
ನಿನ್ನ ಗಂಡನ ಮಾಡಿದ ಅಪರಾಧ ಎಷ್ಟೆಂದು ಹೇಳಲ್ಲಮ್ಮ ಭಾನುಮತಿ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಆ ಆ ನಿನಗೆ ವಂದನೆ ಚಿತ್ರಸೇನನೇ, ನಿನಗೆ ವಂದನೆ ಆ ಚಿತ್ರಸೇನನೇ, ಎನ್ನ ಪತಿಯು ತಪ್ಪದು ಏನೋ ತಿಳಿಸು ಬೇಗನೆ, ತಿಳಿಸು ಬೇಗನೆ ಎನಗೆ ಯಕ್ಷರಾಯನೇ. ನಿನಗೆ ವಂದನೆ ಆ ಚಿತ್ರಸೇನನೇ. ಅಪರಾತ್ರೇಳ ಅಪರಾಧವೇನು ಗೈದ, ಅಪರಾತ್ರೇಳ ಅಪರಾಧವೇನು ಗೈದ, ಪತಿಯ ತಪ್ಪು ಮನ್ನಿಸು ನೀನು, ಬೇಡುವೇನು ನಾ, ಬೇಡುವೇನು ನಾ ನಿನಗೆ ಚಿತ್ರಸೇನನೇ. ನಿನಗೆ ವಂದನೆ ಆ ಚಿತ್ರಸೇನನೇ. ಅಣ್ಣಯ್ಯ,
ಹಾಯೇ ಭಾನುಮತಿ,
ಇಂಥ ಅಪರಾತ್ರಿಯೋಳು ಎನ್ನ ಪ್ರಾಣಕಾಂತನು ಅಂಥ ಅಪರಾಧವನ್ನು ಮಾಡಿದನೆ.
ನಿನ್ನ ಗಂಡನ ಅಪರಾಧ ಎಷ್ಟೆಂದು ಹೇಳಲ್ಲಮ್ಮ ಭಾನುಮತಿ.
ಪತಿಯ ಮಾಡಿದ ಅಪರಾಧವನ್ನು ಮನ್ನಿಸು ಎಂದು ನಿನಗೆ ಕರಮುಗಿದು ಸೆರಗೊಡ್ಡಿ ಸಿರಬಾಗಿ ಬೇಡಿಕೊಳ್ಳೆವೆನ ಗಂಧರ್ವರಾಯ, ಮುಗಿಯುವೆ ನಿನಗೆ ಕೈಯ.
ಹಾಯೇ ಭಾನುಮತಿ, ಕಿನ್ನಲಾಗಿ ದೈನೋಕ್ತೆಯಿಂದ ಕೌರವನ ಸೆರೆಯಂ ಬಿಡುಗಡೆ ಮಾಡೆಂದು ಬೇಡಿಕೊಳ್ಳುತ್ತಿಲ್ಲ ಸಹಜ ಆ ಭಾನುಮತಿ.
ಗಂಧರ್ವಪತಿ,
ಆದರೆ ತತ್ಕಾಲಕ್ಕೆ ಮಾತ್ರ ಬಿಡುವುದಿಲ್ಲ ಕಂಡಿಯ ಭಾನುಮತಿ.
ಆದರೆ
ಹೃದಯದಕ್ಕೆ ನಮ್ಮ ಸೆರೆಗೊಟ್ಟು ಬೇಡಿಕೊಳ್ಳುತ್ತಿ.
ದೇವತರೋ ನೇವೋ ಎಲ್ಲ ನರ ಮಾನವರು ನಾವು, ಗಂಧರ್ವಪತಿ, ಎನ್ನ ಪ್ರಾಣ ಕಾಂತನ ಅಪರಾಧವನ್ನು ಮನ್ನಿಸು.
ಅಮ್ಮ ಭಾನುಮತಿ, ನಮ್ಮ ಹೊಲವ ಹಾಳು ಮಾಡಿರಲ್ಲಮ್ಮ ಭಾನುಮತಿ.
ಪತಿಯ ಸೆರೆಯನ್ನು ಬಿಡು ಎಂದು ನಿನಗೆ ಬೇಡಿಕೊಳ್ಳುತ್ತಿರುವೆನು.
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲಮ್ಮ ಭಾನುಮತಿ.
ಅಣ್ಣಯ್ಯ, ನಿಮ್ಮ ಕೈಯೊಳು ನಾವು ಎಲ್ಲಷ್ಟಾದ್ರೂ ಈಡಾಗಬಹುದೇ ಹೇಗೆ?
ಅಮ್ಮ ಭಾನುಮತಿ, ಇಲ್ಲ ಒಂದಾರಮ್ಮ ಭಾನುಮತಿ.
ಅಣ್ಣಯ್ಯ, ದೇವತರೋ ನೇವೋ ಎಂದು ನರಮಾನವರು ನಾವು, ನಿಮ್ಮೋಳು ನಾವು ಇಂದ ಏಡಾಗಬಹುದೇ ಅಣ್ಣ, ಏಡಾಗಬಹುದೇ ಅಣ್ಣ, ಸೆರೆಯನ್ನು ಬಿಡು ಕ್ಷಣ.
ಅಮ್ಮ ಭಾನುಮತಿ,
ನಿನಗೆ ವಂದನೆ ಚಿತ್ರಸೇನನೇ, ನಿನಗೆ ವಂದನೆ ಚಿತ್ರಸೇನನೇ. ಗಂಧರ್ವಪತಿ, ದೇವತರ ನೀವು, ಮಾನವರು ನಾವು,
ಅಮ್ಮ ಭಾನುಮತಿ, ಇಲ್ಲ ಒಂದರಮ್ಮ ಭಾನುಮತಿ.
ನಿಮ್ಮೋಳು ನಾವು ಎಲ್ಲಷ್ಟಾದರೂ ಈಡಾಗಬಹುದೇ ಹೇಗೆ?
ಹ ಅಮ್ಮ ಭಾನುಮತಿ,
ಅಣ್ಣಯ್ಯ, ಪತಿಯ ಮಾಡಿದ ಅಪರಾಧವನ್ನು ಮನ್ನಿಸು, ಪತಿಯ ಸೆರೆಯನ್ನು ಬಿಡಿ ಎಂದು ನಿನಗೆ ವಿನಯದಿಂದ ಬೇಡಿಕೊಳ್ಳುವೆನು ಅಣ್ಣ, ಬರುವುದು ನಿನಗೆ ಪುಣ್ಯ.
ಹಾಯೇ ಭಾನುಮತಿ,
ಅಣ್ಣಯ್ಯ,
ನಿನ್ನ ಗಂಡನ ಬಿಡುವುದಕ್ಕೆ ಅಧಿಕಾರ ನನ್ನದಲ್ಲ, ನೀನು ಕೇಳುವುದಕ್ಕೆ ತರವಲ್ಲ. ಅಮ್ಮ ಭಾನುಮತಿ,
ಗಂಧರ್ವಪತಿ,
ನಿನ್ನ ಗಂಡನ ಬಿಟ್ಟರೆ ಈ ದನಿಯ ಮಾಡುವ ಶಿಕ್ಷೆನು ಆ ದೇವೇಂದ್ರನು ಏನೇ ಮಾಡುವೆನು. ಆದ್ದರಿಂದ ಇವನ ಬಿಡಲಾರಮ್ಮ ಮಗಳೇ, ಯಾತಕ್ಕೆ ಇಷ್ಟೊಂದರಗಳೇ?
ಈಗ ಕೊಟ್ಟ ಶಿಕ್ಷೆಯು ಸಾಕು, ಇಂಥ ಕಷ್ಟ ಏತಕ್ಕೆ ಕೊಡುವೆ? ಈಗ ಕೊಟ್ಟ ಶಿಕ್ಷೆಯು ಸಾಕು, ಇಂಥ ಕಷ್ಟ ಏತಕ್ಕೆ ಕೊಡುವೆ? ಕರವ ಮುಗಿದು ಶಿರವಾಗಿ ಬೇಡುವೇನು ನಾ, ಬೇಡುವೇನು ನಾ ನಿನಗೆ ಯಕ್ಷರಾಯನೇ, ನಿನಗೆ ವಂದನೆ ಚಿತ್ರಸೇನನೇ, ನಿನಗೆ ವಂದನೆ ಚಿತ್ರಸೇನನೇ. ಅಣ್ಣಯ್ಯ,
ಭಾನುಮತಿ,
ಎನ್ನ ಪ್ರಾಣ ಕಾಂತನಿಗೆ ಈಗ ಕೊಟ್ಟ ಶಿಕ್ಷೆವೇ ಸಾಕಷ್ಟಾಗಿರುವುದು. ಎನ್ನ ಕಾಂತನಿಗೆ ಶಿಕ್ಷೆಯನ್ನು ಕೊಡಬೇಡ, ಕಷ್ಟವನ್ನು ಪಡಿಸಬೇಡ. ಪತಿಯನ್ನು ಬಿಡು ಎಂದು ನಿನಗೆ ಕರಮುಗಿದು ಬೇಡಿಕೊಳ್ಳುವೆನು ಗಂಧರ್ವರಾಯ, ಮುಗಿಯುವೆ ನಿನಗೆ ಕೈಯ.
ಅಮ್ಮ ಭಾನುಮತಿ, ಕೆಟ್ಟ ಕೌರವನ ಸತಿ, ನೀನು ಹೇಳುವ ನಾ ಯುಕ್ತಿಯಲ್ಲ ಯುಕ್ತವಾದರೆ ಸರಿ, ಆದರೆ ನಾನೇನು ಮಾಡಲಿ?
ಅಣ್ಣಯ್ಯ,
ನಿನ್ನ ಗಂಡನ ಬಂದು ಎಮ್ಮ ದ್ವೇಷವನ್ನು ಬೆಳೆಸಿಕೊಂಡನಲ್ಲ. ಅಮ್ಮ ಭಾನುಮತಿ,
ಅಣ್ಣಯ್ಯ,
ಏಸಿ ಮಾತು ಕೇಳಿ ಮೋಸದ ಜೂಜನ್ನಾಡಿ ಪಾಂಡವ ರಾಜಮ್ಮ ಅಪಹರಿಸಿ ದ್ರೌಪದಿಯ ವಸ್ತ್ರಾಪಹರಣ ಮಾಡುವ ಕಾಲದಲ್ಲಿ ಹೊಂದ ನೀತಿವಂತೆ ನೀನು ಕುರುಪತಿ ಸರಿಯಲ್ಲ ಅಂದು ಯಾತ ಕೇಳಲಿಲ್ಲ. ಅಮ್ಮ ಭಾನುಮತಿ,
ಗಂಧರ್ವಪತಿ,
ನಮ್ಮ ವನವಂಪಕ್ಕ ಕಾಲ ಇದ್ದಿದ್ದರೆ ನೀವು ಎನ್ನ ಬೇಡಬೇಕಾಗಿದ್ದಿಲ್ಲ. ಈ ಸ್ಥಿತಿ ಪುರಂದರಲ್ಲಿ ಹೋಗಿ ಕೇಳಕಮ್ಮ ತಾಯಿ, ವೃತ ಯಾತಕ್ಕೆ ಜರಗೊಟ್ಟು ಬೇಡಿಕೊಳ್ಳುತ್ತಿ.
ಅಪ್ಪ ಸಾರಥಿ, ಈ ಗಂಧರ್ವನಲ್ಲಿ ಎಷ್ಟು ಬೇಡಿಕೊಂಡರೂ ಅಂತಃಕರಣೆಯು ದಯಬಾರಲಿಲ್ಲ.
ಅಮ್ಮ ಜನನಿ. ಹೌದೇನೋ ತಾಯಿ?
ಅಯ್ಯೋ, ಈ ಅರಣ್ಯದಲ್ಲಿ ನಮ್ಮ ಕಷ್ಟವು ಕೇಳುವರು ಯಾರೂ ಇಲ್ಲ.
ಹ
ಪಾಂಡವರ ಬಳಿಗೆ ಹೋಗೋಣ, ಕಷ್ಟವನ್ನು ಹೇಳಿಕೊಳ್ಳೋಣ, ಪತಿಯ ಸೆರೆಯನ್ನ ಬಿಡಿಸೋಣ.
ಹ
ಕನ್ಯಾ ಸಾರಥಿ, ಹೋಗೋಣ ಜಾಗೃತಿ.
ನಿಮ್ಮ ಇಷ್ಟ ಅಂತಾಗಲ್ಲ ತಾಯಿ, ಸೌಖ್ಯಪ್ರದಾಯಿ ಭೀಮಾರ್ಜುನ.
ಭಾನುಮತಿ ಕೌರವನ ಸತಿ.
ಭಾವ ಧರ್ಮಜ,
ಅಮ್ಮ ಭಾನುಮತಿ,
ಎನ್ನ ಕಷ್ಟವೋ ಏನೆಂದು ಹೇಳಬೇಕು ಭಾವ?
ಅದೇನಮ್ಮ ಭಾನುಮತಿ?
ಭಾವ,
ಭಾನುಮತಿ,
ನನ್ನ ಕಷ್ಟವನ್ನು ಪರಿಹರಿಸುವೆಯಾ?
ಏನೆಂದು ಪರಿಹರಿಸಲಮ್ಮ ಭಾನುಮತಿ?
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು.
ಸತ್ಯವಂತನೇ ಓ ಧರ್ಮರಾಯ, ನೀ ಆಲಿಸು ಮಾನುನಿಯ ಮೊರೆಯ. ಸತ್ಯವಂತನೇ ಓ ಧರ್ಮರಾಯ, ನೀ ಆಲಿಸು ಮಾನುನಿಯ ಮೊರೆಯ. ಪಾಂಡುತನಯ ಕೇಳೋ ವಿಷಯ, ಸರ್ವ ಕಾರ್ಯ ಶಾಂತಿ ಪ್ರಿಯ. ಸತ್ಯವಂತನೇ ಓ ಧರ್ಮರಾಯ, ನೀ ಆಲಿಸು ಮಾನುನಿಯ ಮೊರೆಯ.
ಭಾವ, ಚೆನ್ನಾಗಿ ಕೇಳು.
ಅಮ್ಮ ಭಾನುಮತಿ, ಚೆನ್ನಾಗಿ ಹೇಳು.
ಚಿತ್ರಸೇನ ಗಂಧರ್ವರಾಯ ಬಂಧಿಸಿರುವನು ಎನ್ನ ಪ್ರೇಮ ಪತಿಯ. ಚಿತ್ರಸೇನ ಗಂಧರ್ವರಾಯ ಬಂಧಿಸಿರುವನು ಎನ್ನ ಪ್ರೇಮ ಪತಿಯ. ಕರ ಮುಗೆಯುವೆ ಸಿರಬಾಗುವೆ, ಕರ ಮುಗೆಯುವೆ ಸಿರಬಾಗುವೆ, ಬಿಡಿಸಿಕೊಂಡು ಬಾ ಕೌರವೇಂದ್ರನ, ಬಿಡಿಸಿಕೊಂಡು ಬಾ ಕೌರವೇಂದ್ರನ, ಸತ್ಯವಂತನೇ ಓ ಧರ್ಮರಾಯ, ನೀ ಆಲಿಸು ಮಾನುನಿಯ ಮೊರೆಯ. ಭಾವ ಧರ್ಮಜ,
ಅಮ್ಮ ಭಾನುಮತಿ,
ಎನ್ನ ಕಷ್ಟವು ಏನೆಂದರೆ,
ಅದೇನಮ್ಮ ಭಾನುಮತಿ?
ಗಂಧರ್ವ ನಾಯಕನು ಪತಿಯನ್ನು ಬಂಧಿಸಿರುವನು. ಪತಿಯ ಸೆರೆಯನ್ನು ಬಿಡಿಸಿ ಎಂದು ನಿನ್ನನ್ನು ಬೇಡಲು ಬಂದಿರುವೆನು. ಎನ್ನ ಕಷ್ಟವನ್ನು ಪರಿಹರಿಸು ಭಾವ, ದಿವ್ಯ ಪ್ರಭಾವ.
ಅಮ್ಮ ಭಾನುಮತಿ,
ಭಾವ ಧರ್ಮಜ, ಚೆನ್ನಾಗಿ ಹೇಳು.
ಹೇಳುವನು ಕೇಳು. ದುಷ್ಟ ಗುಣದ ಕೊರಪತೆ ಅವನ ನಾಮ ಹೇಳುತ್ತಿ ಕೇಳಲಾರ ಭಾನುಮತಿ, ನಿನ್ನಾಯ ನೀತಿ ನಿನ್ನಾಯ ನೀತಿ. ಅಮ್ಮ ಭಾನುಮತಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಭಾವ.
ದುಷ್ಟ ಗುಣದ ಕೊರಪತೆ ಅವನ ನಾಮ ಹೇಳುತ್ತಿ ಕೇಳಲಾರ ಭಾನುಮತಿ, ನಿನ್ನಾಯ ನೀತಿ ನಿನ್ನಾಯ ನೀತಿ. ದುಷ್ಟ ಗುಣದ ಕೊರಪತೆ. ಅಮ್ಮ ಭಾನುಮತಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಭಾವ.
ಕಾನನದಿ ಹಣ್ಣು ಕಾಯಿ ತಿಂದು ಕಾಲ ಕಳೆಯುವ, ಕಾನನದಿ ಹಣ್ಣು ಕಾಯ ತಿಂದು ಕಾಲ ಕಳೆಯುವ, ನಮ್ಮಿಂದ ನಾದಿತೆ ನಮ್ಮ ಮನವು ನೊಂದಿತೆ ನಮ್ಮ ಮನವು ನೊಂದಿತೆ. ದುಷ್ಟ ಗುಣದ ಕುರುಪತೆ ಅವನ ನಾಮ ಹೇಳುತ್ತೆ ಕೇಳಲಾರೆ ಭಾನುಮತಿ, ನಿನ್ನಾಯ ನೀತಿ ನಿನ್ನಾಯ ನೀತಿ. ದುಷ್ಟ ಗುಣದ ಕುರುಪತೆ.
ಅಮ್ಮ ಭಾನುಮತಿ.
ಭಾವ ಧರ್ಮಜ.
ನಿನ್ನ ಪತಿಯನ ಗಂಧರ್ವರು ಬಂದು ಬಂಧಿಸಿ ಒಯ್ದಾರಂದು ಕಂದಿ ಕುಂದಿ. ಅಮ್ಮ ಭಾನುಮತಿ.
ಭಾವ.
ನಿನ್ನ ಪತಿಯನ ಗಂಧರ್ವರು ಬಂದು ಬಂಧಿಸಿ ಒಯ್ದಾರಂದು. ಅಮ್ಮ ಭಾನುಮತಿ, ನಿನ್ನ ಗಂಡನ ಗಂಧರ್ವರು ಬಂದು ಬಂಧಿಸಿ ಒಯ್ದಾರಂದು ಕಂದಿ ಕುಂದಿ ಚಿಂತಿಸುವುದು ಏತಕ್ಕೆ? ಹರಣದಲ್ಲಿ ಹರಣಂ ಸಂಚರಿಸುತ್ತಾ ಒತ್ತಿಸ ಅನ್ನಂ ಕಾಣದೆ ಹಣ್ಣು ಕಾಯಿಗಳನ್ನು ತಿಂದ ಕಾಲ ಕಳೆಯುವ ನಾವು ಆ ಗಂಧರ್ವದಿಂದ ಕಾದಾಡುವುದು ನಮ್ಮಿಂದ ಆದೀತೆ ತಾಯಿ ಭಾನುಮತಿ ಕೌರವನಸದೆ.
ಸೈಲೆನ್ಸ್. ಆಲ್ದಳ್ಳಿ ಬಸವರಾಜಗೌಡ ಅವರು ಗೀತಮಕ್ಕನವರಿಗೆ 500 ರೂಪಾಯಿನ ಆಯಾರ ಮಾಡಿರುತ್ತಾರೆ.